ಇತ್ತೀಚೆಗೆ ಮಂಜುಮ್ಮೆಲ್ ಬಾಯ್ಸ್ ಅಂತ ಹೇಳಿ ಒಂದು ಸಿನಿಮಾ ಬಿಡುಗಡೆಯಾಗಿತ್ತು. ಸಿನಿಮಾ ಬಿಡುಗಡೆಯಾಗಿ ದೊಡ್ಡ ಸಕ್ಸಸ್ ಕೂಡ ಆಯಿತು. ಗುಣಾ ಕೇವ್ಸ್ ಅಂತ ಇದೆ. ಗುಣಾ ಕೇವ್ಸ್ನಲ್ಲಿ ಒಂದು ಹುಡುಗರ ತಂಡ ಹೋಗಿ ಹೋದಾಗ ಒಬ್ಬ ಆ ಒಂದು ಗುಹೆಗಳ ಕೆಳಗಡೆಯ ಒಂದು ಗವಿಯಲ್ಲಿ ಬಿದ್ದು ಹೋಗ್ಬಿಡ್ತಾನೆ. ಅದನ್ನು ಫ್ರೆಂಡ್ಸ್ ಎಲ್ಲ ಸೇರಿ ಒಬ್ಬ ಕಾಪಾಡ್ಕೊಂಡು ಬರ್ತಕ್ಕಂಥ ಕಥಾಹಂದರ ಇರ್ತಕ್ಕಂಥ ಸಿನಿಮಾ ಇದು. ಈ ಸಿನಿಮಾ ಇದೀಗ ಯಾರು ಇನ್ವೆಸ್ಟ್ ಮಾಡಿದ್ರಲ್ಲ ಅವರಿಗೆ ವಂಚನೆ ಮಾಡಿಬಿಟ್ಟಿದ್ಯಾ ಅಂತ ವಿಚಾರ. ಇಲ್ಲಿ ಲಾಭಾಂಶದಲ್ಲಿ ಪಾಲು ಕೊಡ್ತೀವಿ ನಿಮಗೆ ಅಂಥೇಳಿ ನಂಬಿಸಿ ವಂಚನೆ ಮಾಡಿರ್ತಕ್ಕಂಥ ಆರೋಪ ಇದೆ. ಮಾಲಿವುಡ್ನ ಖ್ಯಾತ ನಟ ಸೌಬಿನ್ ಶಾಹಿರ್, ಬಹಳ ಪ್ರಖ್ಯಾತ ನಟ ಸೌಬಿನ್ ಶಾಹಿರ್ಗೆ ಮಲಯಾಳಂ ಚಿತ್ರರಂಗದಲ್ಲಿ ದೊಡ್ಡ ಹೆಸರಿದೆ. ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿರಬೇಕು ಈ ನಟನಿಗೆ, ಅಂಥ ಅದ್ಭುತ ನಟ ಸೌಬಿನ್ ಶಾಹಿರ್. ಸೊ ಈ ನಟ ಸೇರಿದಂತೆ ಇದೀಗ ಮೂವರ ಬಂಧನ ಆಗಿದೆ. ಕೇರಳದ ಕೊಚ್ಚಿಯ ಮರಾಡು ಠಾಣೆ ಪೊಲೀಸರು ಈತನನ್ನು ಅರೆಸ್ಟ್ ಮಾಡಿದ್ದಾರೆ. ಈತನ ಸೇರಿ ಇನ್ನೂ ಇಬ್ಬರು ಕೆಲ ಸಮಯದ ಬಳಿಕ ಜಾಮೀನ್ ಮೇಲೆ ಬಿಡುಗಡೆಯಾಗಿರೋದು ಹೌದು. ಮಂಜುಮ್ಮೆಲ್ ಬಾಯ್ ಸಿನಿಮಾ ನಿರ್ಮಾಪಕ ಬಾಬು ಶಾಹಿರ್, ಚಿತ್ರದ ಮತ್ತೊಬ್ಬ ನಿರ್ಮಾಪಕ ಬಾಬು ಆಂಟೋನಿ ಅರೆಸ್ಟ್ ಆಗಿರೋದಿಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೆರೆ ಕಂಡಿತ್ತು ಮಂಜುಮ್ಮೆಲ್ ಬಾಯ್ಸ್ ಸಿನಿಮಾ. ನೈಜ ಘಟನೆ ಆಧರಿಸಿಕೊಂಡು ಸಿನಿಮಾ ನಿರ್ಮಾಣ ಆಗಿತ್ತು. ಇಲ್ಲಿ ಬಂದಂಥ ಲಾಭಾಂಶದಲ್ಲಿ ಪಾಲು ಕೊಡ್ತೀವಿ ಅಂಥೇಳಿ ಲಾಭಾಂಶ ಕೊಟ್ಟಿಲ್ಲ ಅಂತ. ಸಿರಾಜ್ ವಲಯತ್ತೂರು ಎನ್ನುವವರಿಂದ ಏಳು ಕೋಟಿ ಹೂಡಿಕೆ ಆಗಿತ್ತು ಈ ಸಿನಿಮಾಗೆ. ಈ ಸಿನಿಮಾ ತೆಗೆಯೋದಕ್ಕೆ ಏಳು ಕೋಟಿ ಖರ್ಚು ಮಾಡಿದ್ದಾರೆ ಅವರು. ಅವರ ಬಳಿಕ ಸಿನಿಮಾ ಬಜೆಟ್ ಇಪ್ಪತ್ತೆರಡು ಕೋಟಿ ಅಂತ ಹೇಳಿಬಿಡ್ತಾರೆ. ಬಜೆಟ್ ಫಸ್ಟ್ ಹೇಳಿದ್ದು ಏಳು ಕೋಟಿ ಅಂತ, ಆನಂತರ ಕೇಳಿದ್ರೆ ಅದು ಇಪ್ಪತ್ತೆರಡು ಕೋಟಿ ಆಗಿತ್ತು ಅಂತ ಹೇಳ್ತಾರೆ. ಆದರೆ ಸಿನಿಮಾಗೆ ಖರ್ಚಾಗಿರೋದು ಹದಿನೆಂಟು ಪಾಯಿಂಟ್ ಆರು ಐದು ಕೋಟಿ ಮಾತ್ರ. ಲಾಭಾಂಶದಲ್ಲಿ ಶೇಕಡ ನಲವತ್ತರಷ್ಟು ವಾಪಸ್ ಕೊಟ್ಬಿಡ್ತೀವಿ ಅಂತ ಹೇಳಿರ್ತಾರೆ. ಆದರೆ ಇದುವರೆಗೂ ಲಾಭಾಂಶದ ಹಣ ಕೊಟ್ಟಿಲ್ಲ. ಚಿತ್ರ ಬಾಕ್ಸ್ ಆಫೀಸಲ್ಲಿ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳ ಕಲೆಕ್ಷನನ್ನು ಮಾಡಿತ್ತು. ಯಾವಾಗ ಇಷ್ಟೊಂದು ಜಾಸ್ತಿ ಹಣ ಆಯ್ತಲ್ಲಪ್ಪ ಅಂತ ಕೇಳಿದಾಗ, ಲಾಭ ಬಂದಂಥ ಪ್ರಾಫಿಟ್ ನಲವತ್ತು ಪರ್ಸೆಂಟ್ ನಿಮಗೆ ಕೊಟ್ಬಿಡ್ತೀವಿ ಅಂತ ಹೇಳಿದ ಮೇಲೆ ಇನ್ನೂರ ನಲವತ್ತು ಕೋಟಿಯ ನಲವತ್ತು ಪರ್ಸೆಂಟ್ ಹಣ ಕೊಡಬೇಕಲ್ಲ ಅವ್ರಿಗೆ. ಅದು ಕೊಡದೆ ವಂಚನೆ ಮಾಡಿದೆ ಅಂತ ಆರೋಪ ಇದೆ. ಕಳೆದ ವರ್ಷವೇ ಎರ್ನಾಕುಲಂ ಕೋರ್ಟಲ್ಲಿ ದೂರು ದಾಖಲಾಗಿತ್ತು. ನಂತರ ಹೈಕೋರ್ಟ್ನಿಂದ ನಿರೀಕ್ಷಣಾ ಜಾಮೀನು ಕೂಡ ಇವರು ಪಡ್ಕೊಂಡಿದ್ದರು. ಆದರೆ ಇದೀಗ ಮತ್ತೆ ಅರೆಸ್ಟ್ ಆಗಿದ್ದಾರೆ, ಮತ್ತೆ ಇದೀಗ ಬೇಲ್ ಕೂಡ ಪಡ್ಕೊಂಡಿದ್ದಾರೆ.